ಎಲ್ಲ ನಾಯಕರು ಹೇಳೋ ಕೆಲಸ ಮಾಡುವಂತ ತಾಕತ್ತಿರೋದು ಗ್ರಾಸ್ ರೂಟ್ ಅಲ್ಲಿರುವಂತ ವರ್ಕರ್ಗೆ. ಮೈಯೆಲ್ಲ ಪ್ರಜ್ಞೆ ಇರಲಿ. ನಿಮ್ಮ ಪ್ರತಿಯೊಂದು ಮತ ಇಲ್ಲಿಂದ ಏನ್ ಕೊಡ್ತೀರಿ ಅದು ಇವ್ರಿಗೆ ಕೊಡ್ತೀರಿ. ಇವರೆಲ್ಲ ಹೋಗ್ತಾರೆ, ಮೋದಿ ಅವ್ರ ಪಕ್ಕದಲ್ಲಿ ಹೋಗ್ತಾರೆ. ಸ್ನೇಹಿತರೆ, ಅತ್ಯ ಅದ್ಭುತವಾದಂತ ವಿದ್ಯಾವಂತ, ಬುದ್ಧಿವಂತ, ಪ್ರಜ್ಞಾವಂತ ಒಬ್ಬ ಯುವಕನನ್ನ ಹೆಚ್ಚಿನ ಮತದಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಬಟ್ ವಿಶೇಷವಾದಂತ ಮತದಲ್ಲಿ ನೀವು ಗೆಲ್ಸಿ ಕಳ್ಸ್ಕೊಡ್ಬೇಕು ಅನ್ನತಕ್ಕಂಥ ಪ್ರಾರ್ಥನೆ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ದಯಮಾಡಿ ಎಚ್ಚರವಾಗಿರ್ರಿ. ನಿಮ್ಗೆಲ್ಲ ಗೊತ್ತಿದೆ, ಯಾವ್ದಾದ್ರು ಒಂದು ಹಳ್ಳಿಗಳಲ್ಲಿ ಒಂದು ಕುರಿನ ಕಡಿಬೇಕಾದ್ರೆ ಅದ್ರ ಕತ್ತಿಗೆ ಒಂದು ಹೂನಾರ ಹಾಕಿ ತಮಟೆ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದು ಪಾಪ ಕುರಿ ಗೊತ್ತಿರೋ ನೆಕ್ಸ್ಟ್ ನಾನು ಕಡಿತಾರೆ ಅಂತ. ಅದೇ ಇವಾಗ ಕೊಡ್ತಾ ಇರತಕ್ಕಂತ ಎಲ್ಲಾ ಫ್ರೀ ಬೇಸ್ ಎಲ್ಲ ಬಿಟ್ಟಿ ಕೊಡೋದು ಯಾಕೆಂದ್ರೆ ಮತದಾರರನ್ನ ಕಡಿಯೋದಕ್ಕೋಸ್ಕರ, ಮತವನ್ನ ಪಡೆಯೋದಕ್ಕೋಸ್ಕರ ಮಾಡ್ತಾ ಇರುವಂತದ್ದು. ಇದನ್ನ ಬಹಳ ಎಚ್ಚರಿಕೆ.
ಹಲವಾರು ಕೆಲಸಗಳು ಕಳೆದ 5 ವರ್ಷದಲ್ಲಿ ಆಗಿದೆ. ಇನ್ನು ಬರುವಂತ 5 ವರ್ಷದಲ್ಲಿ ಇನ್ನಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ ಬಂಧುಗಳೇ. ನರೇಂದ್ರ ಮೋದಿ ಅವರ ಕೈಯಿಂದ ಬಲಪಡಿಸಬೇಕಾಗಿದೆ. ವಿಕಸಿತ ಭಾರತವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅದನ್ನ ನಾವೆಲ್ಲರೂ ಮಾಡಬೇಕು ಅಂತಂದ್ರೆ ಬೆಂಗಳೂರಿನ ಅಷ್ಟು ಸೀಟ್ಗಳನ್ನ, ಕರ್ನಾಟಕದ 28 ಸೀಟ್ಗಳನ್ನ ನಾವು ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಿಸಬೇಕಾಗಿದೆ. ಇವತ್ತು ನೀವೆಲ್ಲರೂ ಕೂಡ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದೀರಿ. ಮೋದಿ ಬರೋದಕ್ಕಿಂತ ಮುಂಚೆ ದೇಶದಲ್ಲಿತ್ತು ಭ್ರಷ್ಟಾಚಾರ, ಮೋದಿಯ ನಂತರ ಪಾರದರ್ಶಕತೆ, ಮೋದಿಯ ಮುಂಚೆ ಭಯೋತ್ಪಾದನೆ, ಮೋದಿಯ ನಂತರ ಸರ್ಜಿಕಲ್ ಸ್ಟ್ರೈಕ್, ಮೋದಿಯ ಮುಂಚೆ ಹಾಹಾಕಾರ, ಮೋದಿಯ ನಂತರ ಸಮೃದ್ಧಿ. ಮೋದಿಗೆ ಮುಂಚೆ ದೇಶದಲ್ಲಿ ಜನ ಕಂಗಾಲಾಗಿದ್ರು. ಮೋದಿಯ ನಂತರ ಜನಕ್ಕೆ 80 ಕೋಟಿ ಮನೆಗಳಿಗೆ ಉಚಿತ ಅನ್ನ ಕೊಟ್ಟು ಇವತ್ತು ನರೇಂದ್ರ ಮೋದಿ ದೇಶದ ಜನರ ಪರವಾಗಿ ನಿಂತಿದ್ದಾರೆ.
ನಮ್ಮ ದೇಶಕ್ಕೆ ನಮ್ಮ ಮತ್ತೆ ಮೋದಿನೇ ಬರಬೇಕು ಅಂತ ನಮ್ಮೆಲ್ಲರ ಕಾರ್ಯಕರ್ತರ ಆಶಯ ಆಗಿದೆ. ಈ ದಿನ ನಮ್ಮ tejasvi surya nomination ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಇಡೀ ಬಸವನಗುಡಿ ಕ್ಷೇತ್ರದಿಂದ ನಾವೆಲ್ಲ ಬೈಕ್ ರ್ಯಾಲಿಯಲ್ಲಿ ಬಂದಿದ್ದೀವಿ. ಮತ್ತು ಇಡೀ ಜಯನಗರ ಇರ್ಬೋದು, ಪದ್ಮನಾಭನಗರ ಇರ್ಬೋದು, ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ನಾಮಿನೇಷನ್ ಮಾಡೋಕ್ಕೆ ಇಲ್ಲಿ ಬಂದು ಸೇರಿದ್ದೀವಿ. ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ನಮ್ಮ tejasvi surya ಅವ್ರನ್ನ ಮತ್ತೆ 5 ಲಕ್ಷ ಹೆಚ್ಚಿನ ಮತಗಳಿಂದ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಅದು ಹಾಗೆ ಆಗುತ್ತೆ. ನಾವೆಲ್ಲ ಕಾರ್ಯಕರ್ತರು ತುಂಬ ಕಷ್ಟಪಡ್ತೀವಿ. ಲಾಸ್ಟ್ ಇಯರು 1 ಲಕ್ಷದ ಮೇಲೆ ಬಂದಿತ್ತು. ಈ ಸಲ 5 ಲಕ್ಷದ ಮೇಲೆ ಅವ್ರಿಗೆ ಮತಗಳನ್ನು ತಂದು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ನಾವೆಲ್ಲ ಕಾರ್ಯಕರ್ತರು ಪಣ ತೊಟ್ಟಿದ್ದೀವಿ. ಮಾಡೇ ಮಾಡ್ತೀವಿ, ಅವ್ರನ್ನ ಗೆಲ್ಲಿಸೇ ಗೆಲ್ಲಿಸ್ಕೊಡ್ತೀವಿ. ಮತ್ತೊಮ್ಮೆ ನಮ್ಮ ದೇಶಕ್ಕೆ ಮೋದಿ ಬಂದೇ ಬರಬೇಕು, ಬರ್ತಾರೆ. ಅವರು ಇನ್ನೂ ಹೆಚ್ಚಿನ ಕೆಲ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ, ಮಾಡಬೇಕು. ಆ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಕೇಳ್ತಾ ಇದ್ದೀನಿ. ಸೊ ನಾವೆಲ್ಲ ಕೊಡೋದು ಮೋದಿ ಗ್ಯಾರಂಟಿ ಕೊಡ್ತೀವಿ. ಅವರು ತುಂಬ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಜನಗಳಿಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ನಾವು ಅದಕ್ಕೆ ಅವ್ರಿಗೆ ಮನೆ ಮನೆಗೂ ತಲುಪಿ ಈ ಥರ ಕೆಲಸ ಮಾಡ್ತಾ ಇದ್ದಾರೆ ಮೋದಿಯವರು. ರೋಡಾಗಿ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಜನ್ಧನ್ ಅಕೌಂಟ್ ಇರಬೇಕು, ಮತ್ತು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ಆಗಿರ್ಬೋದು, ಮತ್ತು ಆಕ್ಸಿಜನ್ ನಮ್ಮ ತೇಜಸ್ವಿ ಸೂರ್ಯನೇ ಇರ್ಬೋದು, ತುಂಬ ಆಕ್ಸಿಜನ್ ಸಿಲಿಂಡರ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು NIA ತಂದಿದ್ದಾರೆ, ಮತ್ತು ಮೆಟ್ರೋ ರೈಲು ತಂದಿದ್ದಾರೆ, ಯೆಲ್ಲೋ ಲೈನ್ ತಂದಿದ್ದಾರೆ. ಹೀಗೆ ತುಂಬ ಜನಗಳಿಗೆ ಗೊತ್ತಾಗಿಲ್ಲ, ಅದು ಒಳೊಳಗೆ ಮಾಡಿದ್ದಾರೆ. ಅದನ್ನು ನಾವು ಜನಗಳಿಗೆ ತಿಳಿಸೋ ಕೆಲಸ ನಮ್ಮ ಇಡೀ ಕಾರ್ಯಕರ್ತರು, ಈ ನಾವೆಲ್ಲ ಬಸವನಗುಡಿ ಕಾರ್ಯಕರ್ತರು, ಬಸವನಗುಡಿ ಆಗಿರ್ಬೋದು, ಜಯನಗರ ಆಗಿರಬೇಕು, ಪದ್ಮನಾಭ ಎಲ್ಲ ಕಾರ್ಯಕರ್ತರು ನಮ್ಮ ಮೋದಿ ಮಾಡಿರೋದಾಗಿರ್ಬೋದು ಅಥವಾ tejasvi surya ಮಾಡಿರೋದಾಗೇ ಇರಬೇಕು, ಎಲ್ಲ ಕೆಲಸಗಳನ್ನ ಮನೆ ಮನೆಗೂ ತಲುಪಿಸುವಂಥ ಕಾರ್ಯ ಮಾಡ್ತೀವಿ.
ಮತ್ತೊಮ್ಮೆ ಮೋದಿಯವರನ್ನ ವಿಶ್ವಗುರುನಾಗಿ ನಾವು ನೋಡಬೇಕು. ಹಾಗೆ ಇವತ್ತೇನು ಲೋಕಸಭಾ ಕ್ಷೇತ್ರದ ಒಂದು ಪಾರ್ಲಿಮೆಂಟ್ನಲ್ಲಿ ಮತ್ತೊಮ್ಮೆ ನಾವು ದಕ್ಷಿಣದಲ್ಲಿ ಸೂರ್ಯನನ್ನು ಏನು ಹೇಳ್ತೀವಿ, ವಿಶ್ವದಲ್ಲಿ ಮೋದಿಯನ್ನು, ದೇಶದಲ್ಲಿ ಮೋದಿಯನ್ನು, ಹಾಗೆ ದಕ್ಷಿಣದಲ್ಲಿ ಸೂರ್ಯನನ್ನು ಮತ್ತೊಮ್ಮೆ ನಾವು ಪಾರ್ಲಿಮೆಂಟಲ್ಲಿ ಕುಂಡಿಸ್ಬೇಕು. ವಿದ್ಯಾವಂತರನ್ನ ಮತ್ತು ಏನು ದೇಶದವನ್ನು ಅಭಿವೃದ್ಧಿಯ ಪಥದಲ್ಲಿ ಒಯ್ಯುವಂತಹ ಒಬ್ಬ ನಾಯಕರನ್ನ ನಾವು ಮತ್ತೊಮ್ಮೆ ನಾವು ಇವತ್ತು ಪಾರ್ಲಿಮೆಂಟಲ್ಲಿ ಕೂರಿಸಲಿಕ್ಕೆ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ದಕ್ಷಿಣದಲ್ಲಿ ಮತ್ತೊಮ್ಮೆ 5 ಲಕ್ಷ ಅಂತರಗಳಿಂದ ತೇಜಸ್ವಿ ಸೂರ್ಯರನ್ನು ಗೆಲ್ಸ್ಕೊಂಬರ್ಬೇಕು ನಾವು. ಅದಕ್ಕೆ ಎಲ್ಲರೂ ಸಹ ಏನು BJPಯ ಸಿದ್ಧಾಂತದಲ್ಲಿ ಮತ್ತೊಮ್ಮೆ ಏನು BJP ಒಂದು ಒಳ್ಳೆಯ ಆಡಳಿತದಲ್ಲಿ ನಾವೆಲ್ಲರೂ ಸಹ ಸಹಕಾರ ಕೂಡಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾವು ತೇಜಸ್ವಿಯನ್ನು ಗೆಲ್ಲಿಸಿ 5 ಲಕ್ಷ ಅಂತರದಿಂದ ಗೆಲ್ಲಿಸಿ ನಾವೆಲ್ಲರೂ ಸಹ ಜಯಭೇರಿನ ಬಾರಿಸ್ಬೇಕು ಅಂತ ಇವತ್ತು ಬಂದಿದ್ದೀವಿ.
ನಮ್ಮ tejasvi surya ಅವರು ತುಂಬ ಒಂದು ಕೆಲಸ ಕಾರ್ಯ ಮಾಡಿರೋದ್ರಿಂದ ವಾಲಂಟ್ರಿಯಾಗೆ ಜನ ಇವತ್ತು ನೋಡ್ತಾ ಇದ್ದೀರಿ, ಏನು ವಾಲಂಟ್ರಿಯಾಗಿ ಬಂದು ಇಲ್ಲೆಲ್ಲ ಈ ಒಂದು ನಾಮಿನೇಷನ್ ಏನಿದೆ ಈ ದಿನ ಎಲ್ಲ ಪಾಲ್ಗೊಂಡು ಎಲ್ಲರೂ ಒಂದು ಖುಷಿಯಾಗಿ ಎಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಮುನ್ನುಗ್ಗಿ ಕೆಲಸ ಮಾಡ್ತಾಯಿದ್ರು. ಯುವಕರು, ಅತಿ ಹೆಚ್ಚು ಯುವಕರು ಮತ್ತು ಮಹಿಳೆಯರು ಇವತ್ತು ತುಂಬ ಒಂದು ಸಂತೋಷದಿಂದ ಖುಷಿಯಿಂದ ಬಂದು ಇಲ್ಲಿ ಕೆಲಸ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಖಂಡಿತ ಈಗ ನಮ್ಮ ಒಂದು ಪರವಾಗಿ ಹೇಳಬೇಕು ಅಂದರೆ ನಮ್ಮ ಸರ್ವೋಚ್ಚ ನಾಯಕರಾದ ದೇವೇಗೌಡರು ಮತ್ತು ನಮ್ಮ ಕುಮಾರಣ್ಣವರ ಒಂದು ಆಜ್ಞೆಯ ಮೇರೆಗೆ ನಾವು ಎಲ್ಲ ನಮ್ಮ JDS ಕಾರ್ಯಕರ್ತರುಗಳು ಕೂಡ ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲ ಒಗ್ಗಟ್ಟಾಗಿ ಈ ಬಾರಿ tejasvi surya ಅವ್ರನ್ನ ಒಂದು 5 ಲಕ್ಷ ಮಿನಿಮಮ್ ಒಂದು 5 ಲಕ್ಷ ಅಂತರದಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತೇಳಿ ನಮ್ಮ ಮೇಲ್ ಪಕ್ಷದ ವರಿಷ್ಠರು ಏನು ಮಾಡಿದ್ದಾರೆ, ಅವರು ಕೂಡ ನಮಗೆ ಆರ್ಡರ್ ಮಾಡಿರೋದ್ರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ನೋಡಿ, ಇದು ನಮ್ಮದು ಯಾರು ನಮ್ಮ NDA ಒಂದು ನಾವು ಮೈತ್ರಿಕೂಟದಲ್ಲಿ ನಾವೇನು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಖುಷಿಯಿಂದ ಎಲ್ಲ ಒಗ್ಗಟ್ಟಾಗಿ ನಮ್ಮ tejasvi surya ಅವ್ರನ್ನ ಗೆಲ್ಸ್ಕೊಡೋ ಒಂದು ಪ್ರಯತ್ನ ನಾವು 100ಕ್ಕೆ 100 ಮಾಡೇ ಮಾಡ್ತೇವೆ. ನಾವು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಗಣೇಶ್ ಅಂತ ನನ್ನ ಹೆಸರು.
ಈ ಬಾರಿ NDA ಮೈತ್ರಿ ಏನು JDS BJP ನಾವು ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇದ್ದೀವಿ. ಅದ್ರ ಸಲುವಾಗಿ ಈ ಬಾರಿ ಖಂಡಿತವಾಗ್ಲೂ 5ರಿಂದ 6 ಲಕ್ಷ ಮತದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸತಿ tejasvi surya ಅವರು ಜಯಭೇರಿ ಬಾರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಮ್ಮ 8 ಕ್ಷೇತ್ರದ ಅಲ್ಲ, ದಕ್ಷಿಣ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರದ ಎಲ್ಲ JDS ಕಾರ್ಯಕರ್ತರು ಒಂದಾಗಿ BJPಯವ್ರ ಜೊತೆ ಸೇರಿಕೊಂಡು ಒಮ್ಮನಸ್ಸಿಂದ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಈ ಬಾರಿ ಖಂಡಿತವಾಗ್ಲೂ tejasvi surya ಅವರು 5ರಿಂದ 6 ಲಕ್ಷ ಹೆಚ್ಚಿನ ಮತದಿಂದ ಅವರು ಜಯಭೇರಿ ಬಾರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ.